ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅಂದರೆ ಅಕ್ಕಿಯನ್ನು ಕೊಡ್ತಿದ್ರು, ಮತ್ತು ಅಕ್ಕಿ ಜೊತೆಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಿದ್ರು. ಇನ್ನೂ ಐದು ಕೆ ಜಿ ಅಕ್ಕಿ ಬದಲಾಗಿ ಹಣವನ್ನು ಕೊಡ್ತಿದ್ರು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಇವಾಗ ಏನು ಮಾಡ್ತಿದ್ರೆ ಐದು ಐದು ಕೆ ಜಿ ಅಕ್ಕಿ ಜೊತೆಗೆ ಇವಾಗ ಇನ್ನೂ ಐದು ವಸ್ತುಗಳನ್ನು ಫ್ರೀಯಾಗಿ ಕೊಡ್ತಿದ್ದಾರೆ. ಐದು ಕೆ ಜಿ ಹಣದ ಹಣವನ್ನು ಏನು ಕೊಡ್ತಿದ್ರು, ಐದು ಕೆ ಜಿ ಅಕ್ಕಿ ಬದಲಿಗೆ ಹಣವನ್ನು ಏನು ಕೊಡ್ತಾ ಇದ್ರು, ಅದ್ರ ಬದಲಿಗೆ ಐದು ವಸ್ತುಗಳನ್ನು ಫ್ರೀಯಾಗಿ ಕೊಡ್ತಿದ್ದಾರೆ. ಸೊ ಏನದು ಫ್ರೀಯಾಗಿ ಕೊಡ್ತಿದ್ದಾರೆ, ಏನು ವಸ್ತುಗಳನ್ನ ಕೊಡ್ತಿದ್ದಾರೆ ನಮಗೆ? ಆಮೇಲೆ ರಾಜ್ಯ ಸರ್ಕಾರದಿಂದನೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಈ ಒಂದು ಐದು ವಸ್ತುಗಳನ್ನ ಕೊಡ್ತಿದ್ದಾರೆ ಫ್ರೀಯಾಗಿ. ಅದ್ರ ಜೊತೆಗೆ ಗೃಹಲಕ್ಷ್ಮಿಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೊನ್ನೆ ಮೊನ್ನೆ ತಾನೇ ಅಂದರೆ ಈ ಒಂದು ವಾರ ಎರಡು ವಾರದಿಂದನೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರೆ. ಇವಾಗ ಹನ್ನೊಂದನೇ ಕಂತಿನ ಹಣ ಆಯಿತು, ಹನ್ನೆರಡನೇ ಕಂತಿನ ಹಣ ಕೂಡ ಈ ತಿಂಗಳಲ್ಲೇ ಅಂದರೆ ಆಗಸ್ಟ್ ತಿಂಗಳಲ್ಲೇ ನಿಮಗೆ ಆಗಸ್ಟ್ ತಿಂಗಳ ಕೊನೆಯದ್ರಲ್ಲೇ ನಿಮಗೆ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಆಗಸ್ಟ್ ತಿಂಗಳಲ್ಲಿ ನಿಮಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನೂ ಕೂಡ ಟ್ರೈ ಮಾಡ್ತೀವಿ. ಹನ್ನೆರಡನೇ ಕಂತಿನ ಹಣ ಈ ತಿಂಗಳಲ್ಲೇ ಹಾಕ್ತೀವಿ. ಹದಿಮೂರನೇ ಕಂತಿನ ಹಣ ನೆಕ್ಸ್ಟ್ ಆಗಸ್ಟ್ ತಿಂಗಳು ಮುಗಿಯೋಕ್ಕೂ ಮುಂಚೆನೇ ಇಲ್ಲ, ಮುಗಿದ ಮೇಲೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಗೃಹಲಕ್ಷ್ಮಿಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಈ ಐದು ವಸ್ತುಗಳು ಯಾವ್ಯಾವುದು ಫ್ರೀಯಾಗಿ ಕೊಡ್ತಿರೋದು, ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ಹಣದ ಐದು ಕೆ ಜಿ ಅಕ್ಕಿ ಏನು ಕೊಡ್ತಿದ್ದಾರೆ, ಅದರ ಬದಲಾಗಿ ನಿಮಗೆ ಐದು ವಸ್ತುಗಳನ್ನು ಫ್ರೀಯಾಗಿ ಕೊಡ್ತಿದ್ದಾರೆ ರಾಜ್ಯ ಸರ್ಕಾರದಿಂದ ಅಂತ ಹೇಳಿದೆ. ಸೊ ಏನೇನು ವಸ್ತುಗಳನ್ನ ಕೊಡ್ತಿದ್ದಾರೆ ಅಂತ, ಯಾವತ್ತಿಂದ ಕೊಡ್ತಿದ್ದಾರೆ ಅದನ್ನು ಬಿ ಪಿ ಎಲ್ ಕಾರ್ಡ್ದಾರರಿಗೆ, ಮತ್ತು ಯಾವತ್ತಿಂದ ಏನೇನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಈ ಒಂದು ಉಚಿತವಾಗಿ ಐದು ವಸ್ತುಗಳನ್ನ ಏನೇನು ನೀಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಅದ್ರ ಜೊತೆಗೆ ಅಕ್ಕಿಯನ್ನು ಕೊಡ್ತಿದ್ದಾರೆ ಅಂದರೆ ಐದು ಕೆ ಜಿ ಅಂದರೆ ಒಬ್ಬರಿಗೆ ತಲಾ ಒಬ್ಬರಿಗೆ ಐದು ಕೆ ಜಿ, ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ಒಂದು ಐದು ಜನ ಇರ್ತಾರೆ ಅಂದರೆ ತಲಾ ಒಬ್ಬರಿಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಿದ್ದಾರೆ. ಇನ್ನು ಐದು ಕೆ ಜಿ ಬದಲಿಗೆ ಏನು ಮಾಡ್ತಿದ್ದಾರೆ, ಹಣವನ್ನು ಹಾಕ್ತಿರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಇವಾಗ ಹಣವನ್ನು ಹಾಕೋದು ಬೇಡ ಅಂದರೆ ಜನರ ಒಂದು ಮಾತಿನಂತೆ ನಡೆಯೋದ ಅಂತ ಹೇಳ್ಬಿಟ್ಟು ಜನರಿಗೆ ಕಷ್ಟ ಆಗ್ತಿದೆ ಅಂದರೆ ಜನರು ಅವರ ಒಂದು ಮಾತನ್ನು ವ್ಯಕ್ತಪಡಿಸ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರದಿಂದ ಒಂದು ಸರ್ವೆ ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅಕ್ಕಿ ಬೇಕೋ ಬೇಳೆ ಬೇಕೋ ಇಲ್ಲ ಅದ್ರ ಜೊತೆಗೆ ನಿಮಗೆ ಮೊದಲಿನ ಥರನೇ ಒಂದು ಹತ್ತು ಕೆ ಜಿ ಅಕ್ಕಿ ಕೊಡೋದು, ಅದ್ರ ಬದಲಾಗಿ ನಿಮಗೆ ಐದು ವಸ್ತುಗಳನ್ನ ಫ್ರೀಯಾಗಿ ನೀಡೋದು ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ. ಅಂದರೆ ಸರ್ವೆಯನ್ನು ನಡೆಸ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಜನರು ಏನು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನಮಗೆ ಏನು ಅಕ್ಕಿ ಏನು ಕೊಡಬೇಡಿ, ಈ ಒಂದು ಐದು ಕೆ ಜಿ ಅಕ್ಕಿನೂ ಕೊಡಬೇಡಿ, ಐದು ಕೆ ಜಿ ಬದಲಾಗಿ ನಮಗೆ ಹಣವನ್ನು ಏನು ಕೊಡ್ತಿದ್ದೀರಾ ಅದನ್ನು ಕೂಡ ಕೊಡಬೇಡಿ. ನಮಗೆ ಐದು ಕೆ ಜಿ ಅಕ್ಕಿ ಮತ್ತು ಹಣದ ಬದಲು ನಮಗೆ ಈ ಒಂದು ಐದು ವಸ್ತುಗಳೇನು ಫ್ರೀಯಾಗಿ ಕೊಡ್ತಿದ್ದೀರಾ ಅದು ನಮಗೆ ಉಪಯುಕ್ತವಾಗಿದೆ. ಅಂದರೆ ತುಂಬ ದುಡ್ಡು ಕೊಟ್ಟು ನಾವು ತಗೊಳ್ಬೇಕು ಅದನ್ನು. ಬಡವರಾಗಲಿ ತುಂಬ ಜನ ಬಡವರು ಇರ್ತಾರೆ, ಅವರೆಲ್ಲ ತುಂಬ ಕಷ್ಟಪಟ್ಟು ದುಡ್ಡನ್ನು ಕೊಟ್ಬಿಟ್ಟು ಕೊಂಡ್ಕೊಳ್ಬೇಕು. ಅದನ್ನು ಫ್ರೀಯಾಗಿ ಕೊಟ್ಟರೆ ನಮಗೆ ಒಳ್ಳೆಯದು, ಅಕ್ಕಿ ಏನು ಕೊಡಬೇಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನಲಲ್ಲೂ ಕೂಡ ನೀವು ಕೂಡ ನೋಡೇ ಇರ್ತೀರಾ. ಸ್ಪಷ್ಟನೆ ಅಂದರೆ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಒಂದು ಸ್ಪಷ್ಟನೆ ಕೊಟ್ಟರು, ಅಂದರೆ ಗೃಹಲಕ್ಷ್ಮಿ ಯೋಜನೆ ಬಂದು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮಾತ್ರ ಅಂತ ಹೇಳ್ಬಿಟ್ಟು. ಸೊ ಅದೇ ಥರವಾಗಿ ಬಿ ಪಿ ಎಲ್ ಕಾರ್ಡ್ದಾರರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಉಚಿತವಾಗಿ ಈ ಒಂದು ಐದು ವಸ್ತುಗಳನ್ನ ನೀಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸರ್ವೆ ಮಾಡ್ತಿರೋ ಪ್ರಕಾರ ನೈಂಟಿ ಪರ್ಸೆಂಟ್ ಜನ ಏನು ಮಾಡ್ತಿದ್ದಾರೆ, ನಮಗೆ ಅಕ್ಕಿನೂ ಬೇಡ, ಅಕ್ಕಿ ಹಣನೂ ಬೇಡ, ಈ ಥರ ಒಂದು ಐದು ಪದಾರ್ಥಗಳನ್ನು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಸೊ ಅದನ್ನೇ ಕೊಡಿ ನಮಗೆ ಉಪಯುಕ್ತ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಏನೇನನ್ನ ಕೊಡ್ತಿದ್ದಾರೆ ಅಂದರೆ ಅದ್ರ ಏನೇನಂತ ನೋಡೋದಾದ್ರೆ ನಾವು ಉಚಿತವಾಗಿ ಏನೇನು ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಬೇಳೆ ಅಂದರೆ ಅಡುಗೆ ಮಾಡೋದಕ್ಕೆ ನಿಮಗೆ ಬೇಳೆ ಅಂದರೆ ತುಂಬ ರೇಟ್ ಇರುತ್ತೆ, ನಿಮಗೆ ಬಡವ್ರಿಗೆ ಕೊಂಡ್ಕೊಳ್ಳೋಕ್ಕೆ ಶಕ್ತಿ ಇರಲ್ಲ, ಬೇಳೆಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಜನ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಅಡುಗೆ ಎಣ್ಣೆ ಕೂಡ ಜಾಸ್ತಿ ಇದೆ, ಅಡುಗೆ ಎಣ್ಣೆ ಕೂಡ ನಮಗೆ ಬೇಕು, ಉಪಯುಕ್ತ ಆಗುತ್ತೆ, ನಮಗೆ ಬಡವರು ನಾವು ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಡುಗೆ ಎಣ್ಣೆ ಕೇಳ್ತಿದ್ದಾರೆ. ಅದ್ರ ಜೊತೆಗೆ ರಾಗಿ ಮತ್ತು ಗೋಧಿ ಅಕ್ಕಿ ಅದನ್ನು ಕೂಡ ಸೇರಿಸಿ ಕೊಟ್ಟರೆ ನಮಗೆ ಎಷ್ಟೋ ಅನುಕೂಲವಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೋಡಿದ್ರಲ್ಲ, ಈ ಒಂದು ಐದು ವಸ್ತುಗಳನ್ನು ಉಚಿತವಾಗಿ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅಂದರೆ ಏನು ಹಣ ಹಾಕ್ತಿದ್ದಾರೆ, ಅಕ್ಕಿ ಹಣ ಐದು ಕೆ ಜಿ ಬದಲಾಗಿ ಹಣ ಹಾಕ್ತಿದ್ದಾರೆ, ಹಣ ಕ್ಯಾನ್ಸಲ್ ಮಾಡಿಬಿಟ್ಟು ನಿಮಗೆ ಎಣ್ಣೆ ಮತ್ತು ಅದ್ರ ಅಡುಗೆ ಎಣ್ಣೆ ಮತ್ತು ಅದ್ರ ಜೊತೆಗೆ ಬೇಳೆಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು ಯಾವತ್ತಿಂದ ಈ ಒಂದು ಕೊಡ್ತಾರೆ, ಈ ಒಂದು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಯಾವತ್ತಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ನಾವು ಆಗಸ್ಟ್ ಇಪ್ಪತ್ತೈದರಿಂದನೇ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆಗಸ್ಟ್ ಇಪ್ಪತ್ತೈದರಿಂದನೇ ಅಂದರೆ ಯಾರಿಗೆಲ್ಲ ಈ ಒಂದು ಹಳೆ ಒಂದು ಹಿಂದಿನ ಒಂದು ಕಂತಿನ ಹಣ ಅಂದರೆ ಇವಾಗ ಎಷ್ಟು ಕಂತಿನ ಹಣ ಬಂದಿದೆ ಅಷ್ಟು ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅಂಥವ್ರಿಗೆ ಹಣನೂ ಕೂಡ ಬರುತ್ತೆ. ಅದ್ರ ಜೊತೆಗೆ ಆಗಸ್ಟ್ ತಿಂಗಳಿಂದ ಇಪ್ಪತ್ತೈದನೇ ತಾರೀಕಿಂದ ಅವ್ರಿಗೆ ಬೇಳೆ, ಎಣ್ಣೆ, ಅದ್ರ ಜೊತೆಗೆ ಅಕ್ಕಿ ಮತ್ತು ಗೋಧಿ, ರಾಗಿ ಅಷ್ಟು ಕೂಡ ಕೊಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಇಪ್ಪತ್ತೈದನೇ ತಾರೀಕು ಇಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನಲ್ಲು ಕೂಡ ನೀವು ಕೂಡ ನೋಡೇ ಇರ್ತೀರಾ ಅಂತಲೇ ಹೇಳ್ಬೋದು. ನೋಡಿದ್ರೆಲ್ಲ ಎಷ್ಟು ಐಟಮನ್ನು ಕೊಡ್ತಾರೆ, ಒಂದು ಐದು ವಸ್ತುಗಳನ್ನ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಏನೇನು ಕೊಡ್ತಾರೆ ಮತ್ತು ಯಾವತ್ತಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ, ಉಚಿತವಾಗಿ ಅಡುಗೆ ಎಣ್ಣೆ ಮತ್ತು ಬೇಳೆ, ಅಕ್ಕಿ, ಗೋಧಿ, ರಾಗಿಯನ್ನು ಕೊಡ್ತೀರಾ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡಿದ್ರೆ ರಾಜ್ಯ ಸರ್ಕಾರದಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅದ್ರ ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.